ನಮಸ್ತೆ ಸ್ನೇಹಿತರೆ, ನೋಡಿ ಜಿಂಕೆ ಬರ್ತವೆ ಅಂತ ಹೇಳಿದ್ನಲ್ಲ ತೋಟದಲ್ಲಿ ಎಲ್ಲ, ಈ ಕಡೆ ಇದ್ದಾವೆ ನೋಡಿ. ಚೆನ್ನಾಗಿ ಕಾಣಿಸಲ್ಲ, ನಾನು ದೂರದಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಹತ್ತಿರ ಹೋದರೆ ಓಡಿ ಹೋಗ್ತವೆ. ಈಗ ಈ ಕಡೆ ಒಂದೆರಡು ಕಾಣಿಸ್ತವೆ, ಇನ್ನೂ ಒಂದು ತುಂಬ ಇದ್ದಾವೆ, ಆ ಕಡೆ ಎಲ್ಲ ಇದ್ದಾವೆ. ಒಂದೊಂದು ಕಡೆ ದೂರ ದೂರ ಮೇಯ್ತಾ ಇರ್ತವೆ. ಓಡಿ ಹೋಗುವಾಗ ಮಾತ್ರ ತುಂಬ ಎಲ್ಲ ಒಟ್ಟಿಗೆ ಓಡಿ ಹೋಗ್ತವೆ. ಆ ಕಡೆ ಎಲ್ಲ ಗಿಡ ಎಲ್ಲ ಇದೆ ಅಲ್ಲ, ಕಾಣಿಸೋದಿಲ್ಲ, ಅದಕ್ಕೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಈ ಸೈಡೆಲ್ಲ ಹೊಳೆ ಎಲ್ಲ ಇರುತ್ತೆ, ಹೊಳೆ ಪಕ್ಕನೆ ಮೇಲ್ಗಡೆ ಜಾಗ ಅಲ್ಲ ನಮ್ಮದು. ನೋಡಿ ಮೇಯ್ತಾ ಇದ್ದಾವೆ. ಇವಾಗ ಗೊತ್ತಾಗಲಿಲ್ಲ, ಹಾಂ ನೋಡ್ತಾ ಇದೆ ನೋಡಿ. ಸ್ವಲ್ಪ ಡೌಟ್ ಬಂತು ಇವಾಗ, ನಾನೆಲ್ಲೋ ಯಾರೋ ಬಂದರು ಅಂತ. ಇವಾಗ ಕೆಲವ್ರ ಮನೆಯಲ್ಲಿ ಮತ್ತೆ ತುಂಬ ನೋಡಿದ್ರೆ ಹೀಗೆ ಮೇಯ್ತಾ ಇದ್ರೂ ಬೆರೆಸಿ ಬಿಡ್ತಾರೆ ಅವನ್ನ. ಈ ಕಡೆ ನೋಡಿ ಹೊಳೆ ಹತ್ರ ಎಲ್ಲ ಹಸಿರು ಹಸಿರು ಚೆನ್ನಾಗಿದೆ ನೋಡಿ, ಅದನ್ನೆಲ್ಲ ಸೊಪ್ಪು ಹುಲ್ಲು ಎಲ್ಲ ತಿನ್ನೋಕ್ಕೆ ಬರ್ತವೆ ಅವು. ಅವು ತಿನ್ನೋದೇ ಅದನ್ನೇ, ಬೇರೆ ಏನು ತಿನ್ನಲ್ಲಲ್ಲ ಪಾಪ. ಆದರೆ ಅದನ್ನು ತಿನ್ನೋಕ್ಕೂ ಬಿಡಲಿಲ್ಲ. ತರಕಾರಿ ಎಲ್ಲ ನಟ್ಟಿದ್ದು ತಿಂತವೆ, ಯಾವಾಗಲಾದರೂ ಬೆರೆಸ್ಬೇಕು, ಏನು ಮಾಡೋದು, ನಮಗೇನು ಉಳಿಯಲ್ಲ ಅಲ್ಲ. ಆದರೆ ಹುಲ್ಲು ತಿನ್ನುವಾಗೆಲ್ಲ ನಾವು ಬೆರೆಸೋದಿಲ್ಲ ಪಾಪ, ಅವು ಮತ್ತೆ ಏನು ತಿನ್ನೋದು ಅಂತ. ನೋಡಿ ಇವಾಗ ಮೂರು ಕಾಣಿಸ್ತಾ ಇದೆ ಅಷ್ಟೇ ನೋಡಿ. ಆ ಕಡೆ ಎಲ್ಲ ಇದ್ದಾವೆ, ಜಾಸ್ತಿ ಕಾಣಿಸ್ತಾ ಇಲ್ಲ, ಹತ್ತಿರ ಹೋಗೋ ಹಾಗೂ ಇಲ್ಲ. ಮನೆ ಹತ್ತಿರ ಎಲ್ಲ ಒಂದೊಂದು ಸಾರಿ ಹತ್ತಿರ ಬರ್ತವೆ. ಒಂದು ಮರಿ ಒಂದು ಸಾರಿ ನಾಯಿ ಹಿಡಿದಿತ್ತು ನಮ್ಮ ಮನೆ ಒಳಗಡೆ ಎಲ್ಲ, ನಾವು ಎತ್ಕೊಂಡು ಎಲ್ಲ ಮಾಡಿದ್ವಿ, ಆರೈಕೆ ಮಾಡಿ ಹಲ್ಲೆಲ್ಲ ಬಿದ್ದೋಗಿತ್ತು. ಆಮೇಲೆ ಸ್ವಲ್ಪ ಚೆನ್ನಾಗಾದ್ಮೇಲೆ ಬಿಟ್ಟು ಓಡಿ ಹೋಯಿತು. ತುಂಬ ಇಷ್ಟ ಆಯಿತು, ಚಿಕ್ಕ ಮರಿ, ಖುಷಿ ಆಗುತ್ತೆ ನೋಡೋಕ್ಕೆ. ವಿಡಿಯೋ ಎಲ್ಲ ಒಂದು ಚಿಕ್ಕದೇನೋ ಇದೆ ನನ್ನ ಹತ್ರ, ನೋಡೋಣ ಮುಂದೆಲ್ಲಾದರೂ ಹಾಕ್ತೀನಿ. ನೋಡ್ತಾ ಇವೆ ನೋಡಿ. ಇವಾಗ ನಾನು ಇಲ್ಲಿರೋದು ಸ್ವಲ್ಪ ಅನುಮಾನ ಆಗಿದೆ, ಯಾರೋ ಬಂದಿದ್ದಾರೆ ಅಂತ. ಅದಕ್ಕೆ ನೋಡಿ ಆ ಕಡೆ ಕಾಣಿಸ್ತಾ ಇದೆ ನೋಡಿ, ಅಲ್ಲೇ ಒಂದೆರಡು ಮೂರು ಹೀಗೆ ತುಂಬ ಇದ್ದಾವೆ. ಒಟ್ಟೊಟ್ಟಿಗೆ ಇರಲ್ಲ, ಸ್ವಲ್ಪ ದೂರ ದೂರ ಇರ್ತವೆ. ಓಡಿದ್ರೆ ಮಾತ್ರ ಎಲ್ಲ ಒಟ್ಟು ಸೇರಿ ಒಂದೇ ಗುಂಪಾಗಿ ಒಂದೇ ಗುಂಪಾಗಿ ಮಲ್ಕೊತಾರೆ. ತುಂಬ ಈಗ ನೆರಳಿರೋ ಜಾಗದಲ್ಲಿ, ಮಳೆ ನೀರೆಲ್ಲ ಬೀಳೋದಿಲ್ಲಲ್ಲ, ಆ ಥರ ಇದ್ದ ಜಾಗದಲ್ಲಿ ಮಲಗ್ತಾರೆ. ಮೇಯೋಕ್ಕೆ ಅಲ್ಲಿಂದ ಈ ಕಡೆಲ್ಲ ಬರ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಮ್ಮ ಕಡೆ ಕಾಡು ಪ್ರಾಣಿಗಳೆಲ್ಲ ಬಂದಾವಾಗ ವಿಡಿಯೋ ಮಾಡಿ ಹಾಕ್ತೀನಿ, ನೋಡ್ಬೋದು. ಚೆನ್ನಾಗಿದೆಯಾ ಕಾಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.